ಗಣ್ಯತಿ ಗಣ್ಯತೆ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಸೊ ನಾನು ಯುವನಿಧಿ ಬೆನಿಫಿಷರು. ಸೊ ನಂದು ಈ ಡಿಗ್ರಿ ಮುಗಿದಾಗ ಇಪ್ಪತ್ತೈದು ವರ್ಷ ಆಗಿತ್ತು. ನಾನು ಆರು ತಿಂಗಳಿಂದ ಊರಲ್ಲಿದ್ದೆ. ಆಗ ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ ರಾಜ್ಯನ ರೂಲ್ ಮಾಡೋಕ್ಕೆ ಬಂದಾಗ ಸಿದ್ದರಾಮಯ್ಯನವರು ಐದು ಯೋಜನೆಗಳಲ್ಲಿ ಒಂದಾದಂಥ ಯುವ ನಿಧಿನ ಜಾರಿಗೆ ತಂದರು. ಆವಾಗ ನಾನು ಆದ ಯೋಜನೆಯಲ್ಲಿ ನಾನು ಮೂರು ಸಾವಿರ ರೂಪಾಯಿ ಬೆನಿಫಿಟ್ ನನಗೆ ಆಗ್ತು. ಈಗ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಪಡುವಾಡಲ್ಲಿ ರೂಮ್ ಮಾಡ್ಕೊಂಡು ಓದ್ತಾ ಇದ್ದೀನಿ. ಏನು ಅಧ್ಯಯನ ಸಾಮಗ್ರಿಗೆ ಸಾಮಗ್ರಿಗೆ ಏನೇನು ಬೇಕು ಅದನ್ನೆಲ್ಲ ಸಿದ್ದರಾಮಯ್ಯ ಸರ್ಕಾರ ಒದಗಿಸ್ಕೊಡ್ತಾ ಇದೆ. ಈಗಾಗಲೇ ಏನು ಸರ್ಕಾರದವ್ರು ಕಾಲ್ ಮಾಡ್ತಿರೋಂಥ ಎಕ್ಸಾಮ್ಗಳು ಏನೇನಿದೆ ಅದಕ್ಕೆಲ್ಲ ನಾನು ಡಿ ಡಿ ಕಟ್ತಾ ಇದ್ದೀನಿ. ಮತ್ತು ಪೇಪರಿಂದ ಹಿಡಿದು ನಮ್ಮ ರೂಮಿಗೆ ಬರೋಂಥ ತರಕಾರಿ ಎಲ್ಲ ಕರ್ನಾಟಕ ಸರ್ಕಾರದವರು ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ಸಿದ್ದರಾಮಯ್ಯ ಸರ್ಕಾರದವರು ಪ್ರತಿಯೊಬ್ಬ ಯುವಕರಿಗೂ ಇದೇ ರೀತಿ ಪ್ರೇರಣೆಯಾಗಿ ಯುವನಿಧಿ ಯೋಜನೆಯನ್ನು ಮುಂದುವರಿಸಬೇಕು. ಯಾಕಂತಂದರೆ ನೂರು ಜನ ಹೊಟ್ಟೆ ತುಂಬಿರೋರಿಗಿಂತ ಹಸ್ತನ ಒಬ್ಬನಿಗೆ ಊಟ ಹಾಕಿದ್ರೆ ಆ ಯೋಜನೆ ಪ್ರತಿಯೊಬ್ಬರಿಗೂ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಆಭಾರಿಯಾಗಿರ್ತೀನಿ. ಮತ್ತು ಇನ್ನೊಂದು ಏನಂತಂದರೆ ಈ ಯುವ ನಿಧಿಯಿಂದ ನಮ್ಮ ರೇಂಜ್ ಬೇರೆ ಎಲ್ಲ ಹೋಗಿದೆ. ಹೆಂಗೆ ಅಂತಂದರೆ ನಾನು ಪಡವರಳ್ಳಿ ರೂಮ್ ಮಾಡ್ಕೊಂಡಾಗ ಆ ಪಡವರಳ್ಳಿ ಓನರು ನಮ್ಮನ್ನು ಸಿ ಎಮ್ ಹುಡುಗರು ಅಂತ ಕರೀತಾರೆ ನಮ್ಮನ್ನು. ಯಾಕಂದರೆ ಅವ್ರು ಮೂರು ಸಾವಿರ ರೂಪಾಯಿಂದನೇ ನಾವು ಇಲ್ಲಿ ರೂಮ್ ಮಾಡ್ಕೊಂಡಿರೋದಂತ ಗೊತ್ತಾಗಿದೆ. ಹಾಗಾಗಿ ನಮಗೆ ಸಿ ಎಮ್ ಹುಡುಗರು ಅಂತಲೇ ನಮ್ಮ ಪಡವರಳ್ಳಿ ಓನರ್ ನಮ್ಮನ್ನು ಕೂಗ್ತಾರೆ. ನಿಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಆಭಾರಿಯಾಗಿರ್ತೀನಿ. Thank you, thank you so much.